ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿಯವರು ಸದ್ಯ ಮೂರು ದೇಶಗಳ ಪ್ರವಾಸದಲ್ಲಿದ್ದಾರೆ. ಜೋರ್ಡನ್, ಇಥಿಯೋಪಿಯಾ ಮತ್ತು ಒಮನ್. ಇಲ್ಲೆಲ್ಲ ಕಡೆ ಸಂಚಾರ ಮಾಡಿ ಸಂಚಲನವನ್ನ ಸೃಷ್ಟಿಸ್ತಾ ಇದ್ದಾರೆ. ಸದ್ಯ ಇಡೀ ವಿಶ್ವದ ಕಣ್ಣು ಒಮನ್ ಅನ್ನೋ ಪುಟ್ಟ ಅರಬ್ ರಾಷ್ಟ್ರದ ಮೇಲಿದೆ. ಯಾಕೆಂದ್ರೆ ಡಿಸೆಂಬರ್ ಹದಿನೇಳು ಮತ್ತು ಹದಿನೆಂಟರಂದು ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿಯೇ ಇರಲಿದ್ದಾರೆ. ಈ ಭೇಟಿ ಹಾಗೆ ಸುಮ್ಮನೆ ಕೈಕುಲುಕಿ ಬಂದು ಬಿಡೋ ಮಾಮೂಲಿ ಭೇಟಿಯಲ್ಲ. ಈ ಸ್ನೇಹಕ್ಕೆ ಐದು ಸಾವಿರ ವರ್ಷಗಳ ಹಳೆಯ ಸಂಬಂಧ ಇದೆ ಅಂದ್ರೆ ನೀವು ನಂಬಲೇಬೇಕು. ಆ ಸಾವಿರಾರು ವರ್ಷಗಳ ಗೆಳೆತನದ ಬುನಾದಿಯ ಮೇಲೆ ಹೊಸದೊಂದು ಸಂಬಂಧದ ಭವನ ಕಟ್ಟುವ ಐತಿಹಾಸಿಕ ಕ್ಷಣ ಇದು. ಹೀಗಾಗಿ ಈ ವಿಡಿಯೋದಲ್ಲಿ ಮೋದಿ ಭೇಟಿಯ ಜೊತೆ ಜೊತೆಗೆ ಆ ಚಿನ್ನದ ಸುಲ್ತಾನನ ಐಷಾರಾಮಿ ಜೀವನ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ನಮ್ಗೆಲ್ಲ ಅರಬ್ ಶೇಖ್ ಅಂದ್ರೆ ತಲೆಗೆ ಬರೋ ಚಿತ್ರಣವೇ ಬೇರೆ. ಕುತ್ತಿಗೆ ತುಂಬಾ ಚಿನ್ನ, ಮನೆಯ ಮುಂದೆ ಸಾಲು ಸಾಲು ಫೆರಾರಿ ಕಾರ್ಗಳು, ಪಾರ್ಟಿ ಮಜಾ ಅಲ್ವಾ? ಆದ್ರೆ ಒಮನ್ನ ಈಗಿನ ಸುಲ್ತಾನ Haitham bin Tariq Al Said ಸ್ವಲ್ಪ ಡಿಫ್ರೆಂಟ್. ಇವರು ಕ್ಲಾಸ್ ಮನುಷ್ಯ, ಮಾಸ್ ಅಲ್ಲ. ಅಂದಹಾಗೆ ಇವರ ಆಸ್ತಿ ಮೌಲ್ಯ ಎಷ್ಟು ಗೊತ್ತಾ? ಅಂದಾಜು ಒಂದು ಬಿಲಿಯನ್ ಡಾಲರ್, ಅಂದ್ರೆ ಸರಿಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ ಸ್ನೇಹಿತರೆ. ಆದ್ರೆ ಇವರು ತಮ್ಮ ಹಣವನ್ನ ಕಾರುಗಳ ಮೇಲೆ ಸುರಿಯೋದಕ್ಕಿಂತ ಹೆಚ್ಚಾಗಿ ಕ್ಲಾಸಿಕ್ ಆದ ಹವ್ಯಾಸಗಳಿಗೆ ಬಳಸ್ತಾರೆ. ಇವರ ಅಲ್ ಅಲಂ ಅರಮನೆ ನೋಡ್ತಾ ಇದ್ರೆ ಇದು ನಾವು ನೋಡೋ ಸಿನಿಮಾಗಳಲ್ಲಿ ಬರೋ ತರ ಮಿತಿ ಮೀರಿದ ಅಬ್ಬರದ ಜಾಗ ಖಂಡಿತ ಅಲ್ಲ ಅನ್ನೋದು ಅರ್ಥವಾಗತ್ತೆ. ಇದನ್ನ ನೋಡಿದ್ರೆ ಸರಳತೆಯಲ್ಲೂ ಒಂದು ಗತ್ತು ಇರುತ್ತೆ ಅನ್ನೋದು ಎಂಥವರಿಗಾದ್ರೂ ಪಕ್ಕಾ ಗೊತ್ತಾಗತ್ತೆ. ಸುಮಾರು ಇನ್ನೂರು ವರ್ಷಗಳ ಇತಿಹಾಸ ಇರೋ ಈ ಜಾಗವನ್ನ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈಗಿನ ಸುಲ್ತಾನರ ಮುತ್ತಾತನ ಕಾಲದ ವಿನ್ಯಾಸಕ್ಕೆ ಆಧುನಿಕ ಟಚ್ ಕೊಟ್ಟು ಪುನರ್ ನಿರ್ಮಾಣ ಮಾಡಲಾಯಿತು. ಇದರ ಮುಂಭಾಗದಲ್ಲಿರೋ ಆ ಚಿನ್ನ ಮತ್ತು ನೀಲಿ ಬಣ್ಣದ ಪಿಲ್ಲರ್ಗಳು ಇದೆಯಲ್ಲ, ಅದು ಈ ಅರಮನೆಗೆ ಒಂದು ಯುನಿಕ್ ಲುಕ್ ಅನ್ನ ಕೊಡುತ್ತೆ. ಮಸ್ಕತ್ನ ಸೂರ್ಯಾಸ್ತದ ಹೊತ್ತಲ್ಲಿ ಈ ಅರಮನೆಯ ಹೊಳಪನ್ನ ನೋಡೋದೇ ಒಂದು ಚಂದ. ಅರಮನೆ ಒಳಗೆ ಹೋಗೋಕೆ ನಮ್ಗೆ ನಿಮ್ಗೆ ಪರ್ಮಿಷನ್ ಇಲ್ಲ ಸ್ನೇಹಿತರೆ. ಹಾಗಾಗಿನೇ ಇದರ ಒಳಗಡೆ ಅಡಗಿರೋ ಸಂಪತ್ತಿನ ರಹಸ್ಯ ಭೇದಿಸೋದು ಕಷ್ಟ. ಆದ್ರೆ ಹೊರಗಿನ ಗೇಟ್ನವರೆಗೂ ಹೋಗಿ ಫೋಟೋ ತೆಗೆದುಕೊಳ್ಳೋಕೆ ಯಾರೂ ಅಡ್ಡಿ ಮಾಡಲ್ಲ. ಒಳಗಡೆ ಏನಿದೆ ಅಂತ ಕೇಳಿದ್ರೆ ಮಾರ್ಬಲ್ ನೆಲಹಾಸುಗಳು, ಸುಂದರವಾದ ಉದ್ಯಾನವನಗಳು, ಅತಿಥಿಗಳಿಗಾಗಿಯೇ ಸ್ಪೆಷಲ್ ವಿಲ್ಲಾಗಳು, ಸ್ಪಾ ಮತ್ತು ಸ್ವಿಮ್ಮಿಂಗ್ ಪೂಲ್ಗಳಿವೆಯಂತೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರಂತಹ ದೊಡ್ಡ ನಾಯಕರು ಹೋದಾಗ ಇದೇ ಅರಮನೆಯ ರಾಜವೈಭವದ ಆತಿಥ್ಯ ಸಿಗತ್ತೆ. ಇನ್ನು ಒಮನ್ ಸುಮಾರು ಎರಡು ಸಾವಿರ ಮೈಲುಗಳಷ್ಟು ಉದ್ದದ ಕಡಲ ತೀರವನ್ನ ಹೊಂದಿದೆ. ಇಲ್ಲಿರೋ ಸುಲ್ತಾನರಿಗೆ ಸಮುದ್ರ ಅಂದ್ರೆ ಪಂಚಪ್ರಾಣ. ಇವರ ಹತ್ತಿರ ಇರೋದು ಒಂದಲ್ಲ ಎರಡು ಬೃಹತ್ ಅರ್ಥಾತ್ ಐಷಾರಾಮಿ ಹಡಗುಗಳು. ಇವರ ಮೊದಲ ಹಡಗಿನ ಹೆಸರು ಅಲ್ಸೈತ್. ಇದು ಬರೀ ಹಡಗಲ್ಲ, ಇದೊಂದು ತೇಲುವ ಸ್ವರ್ಗ. ಇದರ ಉದ್ದ ಬರೋಬ್ಬರಿ ಐನೂರ ಎಂಟು ಅಡಿ. ಇದರ ಒಳಗೆ ಏನಿದೆ ಅಂತ ಕೇಳಿದ್ರೆ ತಲೆ ತಿರುಗತ್ತೆ ಸ್ನೇಹಿತರೆ. ಕಮ್ಮಿ ಅಂದ್ರೂ ಎಪ್ಪತ್ತು ಜನ ಅತಿಥಿಗಳು ಆರಾಮಾಗಿ ಮಲಗಬಹುದು. ಅವರಿಗೆ ಸೇವೆ ಮಾಡೋಕೆ ಅಂತಲೇ ನೂರ ಎಪ್ಪತ್ನಾಲ್ಕು ಜನ ಕೆಲಸಗಾರರು ಸದಾ ಸಿದ್ಧರಾಗಿರ್ತಾರೆ. ಅಷ್ಟೇ ಅಲ್ಲ, ಇದ್ರೊಳಗೆ ಒಂದು ದೊಡ್ಡ ಮ್ಯೂಸಿಕಲ್ ಹಾಲ್ ಇದೆ. ಅಲ್ಲಿ ಐವತ್ತು ಜನರ ಆರ್ಕೆಸ್ಟ್ರಾ ಲೈವ್ ಆಗಿ ನಡೀತಾ ಇರತ್ತೆ. ಎರಡು ಸಾವಿರದ ಎಂಟರಲ್ಲಿ ಇದನ್ನ ಕಟ್ಟಿಸಿದಾಗ ಇದರ ಬೆಲೆ ಸುಮಾರು ಆರು ನೂರು ಮಿಲಿಯನ್ ಡಾಲರ್ ಆಗಿತ್ತು. ಫಲ್ಕ್ ಅಲ್ ಸಲಾಮಾ ಇದು ಸುಲ್ತಾನರ ಎರಡನೇ ಹಡಗು. ಇದರ ಉದ್ದ ಐನೂರ ಮೂವತ್ತೆಂಟು ಅಡಿ. ತಮಾಷೆಯ ವಿಷಯ ಏನಂದ್ರೆ, ಸುಲ್ತಾನರು ಅಲ್ ಸೈದ್ ಹಡಗಿನಲ್ಲಿ ಹೋಗುವಾಗ ಈ ಫಲ್ಕ್ ಅಲ್ ಸಲಾಮಾ ಹಡಗು ಅವರ ಹಿಂದೆಯೇ ಹೋಗುತ್ತೆ. ಯಾಕೆ ಗೊತ್ತಾ? ಅಷ್ಟಕ್ಕೂ ಇದರಲ್ಲಿ ಯಾರಿರ್ತಾರೆ ಗೊತ್ತಾ? ಇದರಲ್ಲಿ ಸುಲ್ತಾನರ ಕೆಲಸದವರು, ಆಸ್ಥಾನದ ಸಿಬ್ಬಂದಿಗಳಿರ್ತಾರೆ. ನನ್ನ ಜೊತೆ ಕೆಲಸದವರು ಇರಬೇಕು, ಆದರೆ ನನ್ನ ಪ್ರೈವಸಿಗೆ ಅಡ್ಡಿ ಮಾಡಬಾರ್ದು ಅನ್ನೋದು ಸುಲ್ತಾನರ ಲೆಕ್ಕಾಚಾರ. ಇದಲ್ವಾ ಲಕ್ಸುರಿ ಅಂದ್ರೆ? ಸಮುದ್ರ ಆಯ್ತು, ಈಗ ಆಕಾಶಕ್ಕೆ ಬರೋಣ. ಸುಲ್ತಾನರು ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಸಾಮಾನ್ಯ ಫ್ಲೈಟ್ ಟಿಕೆಟ್ ಬುಕ್ ಮಾಡಲ್ಲ. ಅವರ ಹತ್ತಿರ ಒಂದಲ್ಲ ಎರಡೆರಡು ಬೋಯಿಂಗ್ ಸೆವೆನ್ ಫೋರ್ ಸೆವೆನ್ ವಿಮಾನಗಳಿವೆ. ಇವುಗಳ ಒಳಗೆ bedroom, meeting hall, dining table ಎಲ್ಲವೂ ಇದೆ. ವಿಮಾನದ ಮೇಲೆ ಒಮನ್ ಧ್ವಜದ ಕೆಂಪು ಮತ್ತು ಹಸಿರು ಬಣ್ಣದ ಪೇಂಟಿಂಗ್ ಇರುತ್ತೆ. ಇಷ್ಟೆಲ್ಲದರ ಜೊತೆಗೆ ಒಮನ್ ಹಾಗೂ ಭಾರತದ ನಡುವಿನ ಸಂಬಂಧಗಳ ಬಗ್ಗೆ ನಾವು ನೋಡೋದಾದ್ರೆ, ಒಮನ್ ಹಾಗೂ ಭಾರತಕ್ಕೆ ಸಾವಿರಾರು ವರ್ಷಗಳ ಸಂಬಂಧದ ಇತಿಹಾಸವಿದೆ. ಹರಪ್ಪ ಮತ್ತು ಮೆಹೆಂಜೋದಾರೋ ಕಾಲದಲ್ಲಿ ಗುಜರಾತ್ನ ಲೋಥಲ್ ಬಂದರಿನಿಂದ ಹಡಗುಗಳು ಒಮನ್ಗೆ ಹೋಗ್ತಾ ಇದ್ವು. ಒಮನ್ನ ಹಳೆಯ ಹೆಸರು ಮಗನ್. ಅಲ್ಲಿಂದ ತಾಮ್ರ ಬರ್ತಾ ಇತ್ತು. ಇಲ್ಲಿಂದ ಮಸಾಲೆ ಮತ್ತು ಬಟ್ಟೆ ಅಲ್ಲಿಗೆ ರಫ್ತಾಗ್ತಾ ಇತ್ತು. ಕೇರಳದ ಕರಾವಳಿಯ ಎಷ್ಟೋ ಮುಸ್ಲಿಂ ಕುಟುಂಬಗಳು ಒಮನ್ ಜೊತೆ ವ್ಯಾಪಾರ ಸಂಬಂಧವನ್ನ ಹೊಂದಿದ್ವು. ಇಂದಿಗೂ ಕೇರಳದಲ್ಲಿ ಒಮನ್ ಅಂದ್ರೆ ಎರಡನೇ ಮನೆ ಇದ್ದಂತೆ. ಇದೀಗ ಇಂತಹ ದೇಶದ ಜೊತೆಗಿನ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸೋಕೆ ಮೋದಿ ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಮೋದಿಯ ಈ ಭೇಟಿ ಹಾಗೂ ಒಮನ್ ಸುಲ್ತಾನನ ಸಿರಿವಂತಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.